ಉಸಿರಾಟದ ಸಮಸ್ಯೆಯಿಂದ ಮಂಗಳವಾರ ರಾತ್ರಿ ಮೃತರಾದ Bhatkal ತಾಲೂಕಿನ ಬೈಲೂರಿನ ರೈತ ರಾಮ ಪರಮಯ್ಯ ದೇವಾಡಿಗ ಅವರ ನೇತ್ರದಾನಕ್ಕೆ ಮೃತರ ಕುಟುಂಬದವರು ಒಪ್ಪಿಗೆ ಸೂಚಿಸಿದ್ದು, ಉಡುಪಿಯ ಪ್ರಸಾದ್ ನೇತ್ರಾಲಯದ ವೈದ್ಯರು, ಸಿಬ್ಬಂದಿಗಳು ಬುಧವಾರ Bhatkal ಸರ್ಕಾರಿ ಆಸ್ಪತ್ರೆಗೆ ಆಗಮಿಸಿ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮೃತರ ಪುತ್ರ ಪ್ರದೀಪ್, ಅವರಿಂದ 4 ಜನರಿಗೆ ಒಳ್ಳೆಯದಾಗಲಿ ಎಂಬ ಕಾರಣಕ್ಕೆ ನಾವು ಈ ನಿರ್ಧಾರ ಕೈಗೊಂಡಿದ್ದೇವೆ ಎಂದು ತಿಳಿಸಿದರು.
ರಾಮ ಪರಮಯ್ಯ ದೇವಡಿಗ, ಬೈಲೂರು, ಏಜ್ 79. ನಿನ್ನೆ ಸುಮಾರು ಮಧ್ಯರಾತ್ರಿ 12:30ರಿಂದ ಅವರಿಗೆ ಉಸಿರಾಟ ತೊಂದರೆಯಿಂದಾಗಿ ಆಮೇಲೆ ನಾವು ಮೊದಲು RNS ಹೋಗಿದ್ವಿ. ಅವರ ನಂತರ ಇಲ್ಲಿ ಬಂದು ಅಡ್ಮಿಟ್ ಮಾಡಿದಾಗ ಇಲ್ಲಿ ಅಡ್ಮಿಟ್ ಮಾಡಿದರು. ನಂತರ ಅವರಿಗೆ ಆಕ್ಸಿಜನ್ ಲೆವೆಲ್ ಕಮ್ಮಿ ಆಯಿತು ಮತ್ತು BP down ಆಗಿದ್ದರಿಂದ ನಮ್ಮಿಂದ 4 ಜನಕ್ಕೆ ಒಳ್ಳೆಯದಾಗ್ತದೆ ಅಂತ ಹೇಳಿದ್ರೆ ಅವರ ಕಣ್ಣನ್ನು ನಾವು ನಿರ್ಧಾರ ಮಾಡಿದ್ವಿ.
ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ Bhatkal ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾ ಸವಿತಾ ಕಾಮತ್, Bhatkal ಸರ್ಕಾರಿ ಆಸ್ಪತ್ರೆಯಲ್ಲಿ ಇದು 2ನೇ ನೇತ್ರದಾನವಾಗಿದೆ. ಬಹಳ ಜನರಿಗೆ ನೇತ್ರದಾನದ ಬಗ್ಗೆ ತಪ್ಪು ತಿಳುವಳಿಕೆ ಇದೆ. ನೇತ್ರದಾನ ಪುಣ್ಯದ ಕೆಲಸವಾಗಿದ್ದು ಉಳಿದವರು ಈ ಬಗ್ಗೆ ಚಿಂತನೆ ನಡೆಸಬೇಕು. ಮರಣದ ಪೂರ್ವದಲ್ಲಿಯೇ ಈ ಬಗ್ಗೆ ಒಪ್ಪಿಗೆ ಪತ್ರ ನೀಡಬೇಕು ಎಂದೇನೂ ಇಲ್ಲ. ಮರಣದ ನಂತರ ಅವರ ಕುಟುಂಬದವರು ಇಚ್ಛಿಸಿದ್ದಲ್ಲಿ Bhatkal ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲಾ ವ್ಯವಸ್ಥೆಯನ್ನ ಮಾಡಿಕೊಡಲಾಗುವುದು ಎಂದು ಭರವಸೆ ನೀಡಿದರು.
ನಮ್ಮಲ್ಲಿ ರಾಮ ದೇವಾಡಿಗ ಅಂತ ಇವತ್ತು ಬೆಳಗ್ಗೆ ಉಸಿರಾಟ ತೊಂದರೆ ಮತ್ತು ಬೇರೆ ಬೇರೆ ತೊಂದರೆಗಳಿಂದ ಒಂದು ರೋಗಿ ಅಡ್ಮಿಟ್ ಆಗಿದ್ರು ಬೈಲೂರವರು. ಚಿಕಿತ್ಸೆ ಫಲಕಾರಿಯಾಗದೆ ತೀರ್ಕೊಂಡಿದ್ದಾರೆ. ತೀರ್ಕೊಂಡಾದ್ಮೇಲೆ ಅವರ ಸಂಬಂಧಿಕರು ಮಗ ಮತ್ತೆ ಬೇರೆ ಫ್ಯಾಮಿಲಿಯವರು ಬಂದು ಅವ್ರ ಕಣ್ಣನ್ನು ಬೇರೆಯವರಿಗೆ ದಾನ ಮಾಡ್ಲಿಕ್ಕೆ ಇಚ್ಛೆ ವ್ಯಕ್ತಪಡಿಸಿದ್ರಿಂದ ನಾವು ಪ್ರಸಾದ್ ನೇತ್ರಾಲಯದ ಟೀಮನ್ನು ಕರೆಸಿ ಉಡುಪಿಯಿಂದ ಕಣ್ಣುಗಳನ್ನ ಆಲ್ರೆಡಿ ತೆಗೆದಿದ್ದಾಗಿದೆ. ಸೊ ಇದರಿಂದ 4 ಜನರಿಗೆ ಕಣ್ಣಿನ ದೃಷ್ಟಿ ಬರ್ಲಿಕ್ಕೆ ಇದು ಉಪಯೋಗ ಆಗುತ್ತೆ. ಈ ತರದ್ದು ಇದು ನಮ್ಮ ತಾಲೂಕು ಹಾಸ್ಪಿಟಲ್ ಹಿಸ್ಟ್ರಿಯಲ್ಲಿ ಎರಡನೇದು. Almost year back we did one, this the second one. ಇದು 4 ಜನರಿಗೆ ತಿಳಿದು ಇಂಥ ಘಟನೆಗಳು ಮತ್ತೆ ಬರಬೇಕು. ಒಂದು ತುಂಬಾ ಜನರಿಗೆ ಇದು ತಪ್ಪು ತಿಳುವಳಿಕೆ ಇರ್ತದೆ. ಕಣ್ಣು ತೆಗೆದ್ರೆ ಧಾರ್ಮಿಕ ತಪ್ಪು ತಿಳುವಳಿಕೆಗಳು, ಇನ್ಯಾವ್ಯಾವುದೋ ತಿಳುವಳಿಕೆಗಳು ಇರ್ತವೆ. ಅಂತದೇನಿಲ್ಲ. ಯಾವುದೇ ಒಂದು ನಿಮ್ದು ಕಾರ್ಯದಿಂದ ಕೆಲಸದಿಂದ 4 ಜನರಿಗೆ ಉಪಕಾರ ಆಗುವಂತದ್ದು ಖಂಡಿತವಾಗ್ಲೂ ಪುಣ್ಯದ ಕೆಲಸ. ಅದು ಅಲ್ಲಿ ಯಾವ ರೀತಿಯಲ್ಲಿ ಹೋದ್ರೂ ಪುಣ್ಯದ ಕೆಲಸ. ಸೊ ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಜನ ಅದಕ್ಕೆ ಮುಂದೆ ಬರಬೇಕು. ಒಂದೇ ಪ್ರಯರ್ ರಿಜಿಸ್ಟರ್ ಮಾಡಿರೋದಿದ್ರೆ ಒಂದು, ರಿಜಿಸ್ಟರ್ ಮಾಡದೇ ಇರೋದಿದ್ರು ಫ್ಯಾಮಿಲಿ ಅಂತ ಇಚ್ಛೆ ವ್ಯಕ್ತಪಡಿಸಿದ್ರೆ ಖಂಡಿತವಾಗ್ಲೂ ತೆಗಿಲಿಕ್ಕೆ ವ್ಯವಸ್ಥೆ ಇದೆ. Bhatkal ಮತ್ತೆ ನಾವು ಹೆಣ ತಗೊಂಡು ಇನ್ನೆಲ್ಲ ಹೋಗುದು ಅಂತದೆಲ್ಲ ಮಾಡ್ಬೇಕಾಗಿಲ್ಲ. Bhatkal ನೀವು ವ್ಯಕ್ತಪಡಿಸಿದ್ರೆ ಬಾಕಿ ಎಲ್ಲ ಅರೇಂಜ್ಮೆಂಟ್ಸ್ ನಾವು ಮಾಡ್ತೇನೆ. ಟೀಮ್ ಅವ್ರಿಗೆ ಕರೆಸಿ ಕಣ್ಣುಗಳನ್ನು ತೆಗೆಸಿ ನಾನು 4 ಜನರಿಗೆ ಉಪಕಾರ ಆಗುವಂಗೆ ಖಂಡಿತವಾಗ್ಲೂ ನಾನು ಮಾಡ್ತೇನೆ.
ಮೃತ ರಾಮದೇವಾಡಿಗ 4 ಪುತ್ರಿಯರು, 2 ಪುತ್ರರು ಸೇರಿದಂತೆ ಅಪಾರ ಬಂಧು ಬಳಗವನ್ನ ಅಗಲಿದ್ದು ಬುಧವಾರ ಸಂಜೆ ಬೈಲೂರಿನಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು. ರಾಜ್ಯ ಬಿಜೆಪಿ ಸರ್ಕಾರದಿಂದ ಕರ್ನಾಟಕ ಕರಾವಳಿಯ ಮೀನುಗಾರರಿಗೆ ಮೋಸ ಮಾಡಲಾಗ್ತಿದ್ದು, ಇಲ್ಲಿನ ಮೀನುಗಾರರ ಸಮಸ್ಯೆಯನ್ನ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ ಮೂಲಕ ಮುಂದಿನ ಬೆಳಗಾವಿ ಅಧಿವೇಶನದಲ್ಲಿ ಪ್ರಸ್ತಾಪಿಸಿ ನ್ಯಾಯಕ್ಕಾಗಿ ಕಾಂಗ್ರೆಸ್ ಆಗ್ರಹಿಸಲಿದೆ ಎಂದು ಕೆಪಿಸಿಸಿ ವಕ್ತಾರ, ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಉಸ್ತುವಾರಿ ಐವಾನ್ ಡಿಸೋಜಾ ಹೇಳಿದ್ದಾರೆ. ಬುಧವಾರ ಭಟ್ಕಳದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರಾವಳಿಯಲ್ಲಿ 10,000ಕ್ಕೂ ಹೆಚ್ಚು ಕುಟುಂಬಗಳು ಮೀನುಗಾರಿಕೆಯನ್ನ ಜೀವನಾಧಾರಕ್ಕೆ ಅವಲಂಬಿಸಿಕೊಂಡಿದ್ದಾರೆ. ಬಿಜೆಪಿ ಮೀನುಗಾರರನ್ನ ಓಟಿಗಾಗಿ ಬಳಸಿಕೊಂಡು ನಿರ್ಲಕ್ಷ್ಯ ಮಾಡಿದೆ. ಬಿಜೆಪಿಯ ಮಂತ್ರಿಗಳು, ಶಾಸಕರು ಮೀನುಗಾರರ ಸಮಸ್ಯೆಯನ್ನ ಆಲಿಸುತ್ತಿಲ್ಲ. ಮೀನುಗಾರಿಕೆಗೆ ಸಂಬಂಧ ಇಲ್ಲದ, ಆ ಬಗ್ಗೆ ಅರಿವಿಲ್ಲದ ವ್ಯಕ್ತಿಯನ್ನ ಮೀನುಗಾರಿಕಾ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ.
ಒಂದು ದಿವಸ ಆದ್ರೂ ಮೀನುಗಾರಿಕೆ ಯಾರ್ಡಿಗೆ ಭೇಟಿ ಕೊಟ್ಟಿದ್ದಾರಾ? ಬಂದರಿಗೆ ಮೀನುಗಾರರ ಸಮಸ್ಯೆ ಬಗ್ಗೆ ಮಾತಾಡಿದಾರಾ? ಅವರ ಯೋಜನೆಗಳ ಬಗ್ಗೆ ಮಾತಾಡಿದಾರಾ? ನಾನು ಕೇಳ್ತಾ ಇದ್ದೇನೆ, ನೀವು ಮೀನುಗಾರರನ್ನ ಬರೇ ರಾಜಕೀಯಕ್ಕಾಗಿ ಬಳಕೆ ಮಾಡಿದಿರಿ ಹೊರತು ಅವರ ಯಾವುದೇ ಸಮಸ್ಯೆಗಳಿಗೆ ನೀವು ಸ್ಪಂದನೆ ಮಾಡಿ. If you say that ನೀವು ಕೊಟ್ಟಿದ್ದೀರಿ ಹೌದು ಅಂತ ಹೇಳಿದ್ರೆ, you come with white paper. ಎಷ್ಟು ದುಡ್ಡನ್ನ ಬಂದರುಗಳ ಅಭಿವೃದ್ಧಿಗೆ ಉಪಯೋಗ ಮಾಡಿದಿರಿ? ಕಳೆದ 4 ವರ್ಷದಲ್ಲಿ ಮೀನುಗಾರಿಕೆಗೆ ನೀವು ಅಧಿಕಾರ ಬಂದಾಯಿತು, ಎಷ್ಟು ದುಡ್ಡನ್ನ ಮೀನುಗಾರಿಕೆಗೆ ಬಂದರುಗಳ ಅಭಿವೃದ್ಧಿಗೆ ನೀವು ಉಪಯೋಗ ಮಾಡಿದಿರಿ? ಎಷ್ಟು ದುಡ್ಡನ್ನ ಅವರ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಉಪಯೋಗ ಮಾಡಿದಿರಿ? ಎಷ್ಟು ಡೀಸೆಲ್ ಮತ್ತು ಸೀಮೆಎಣ್ಣೆಯನ್ನ ನೀವು ಅವರ ಬೇಡಿಕೆಯನ್ನ ಈಡೇರಿಸುವಂತೆ ನೀವು ಹೆಚ್ಚಿಗೆ ಮಾಡಿದಿರಿ? ಮೀನುಗಾರಿಕೆ ಸಂಬಂಧ ಇಲ್ಲದವರನ್ನೇ ಒಬ್ಬ ಅಧ್ಯಕ್ಷರನ್ನು ನೇಮಕ ಮಾಡಿ, ಅದು ಸುಳ್ಯದವರನ್ನು ನೇಮಕ, ಅಭಿವೃದ್ಧಿ ನಿಗಮ ಅದು ಮಾತ್ರ.
ನಾಡದೋಣಿಗಳಿಗೆ ಸಿದ್ದರಾಮಯ್ಯರವರ ಸರ್ಕಾರದಲ್ಲಿ ಎಷ್ಟು ಸೀಮೆಎಣ್ಣೆಯನ್ನ ಒದಗಿಸಲಾಗುತ್ತಿತ್ತೋ ಅಷ್ಟೇ ಸೀಮೆಎಣ್ಣೆಯನ್ನು ಇಂದಿಗೂ ನೀಡಲಾಗ್ತಿದೆ. ನಾಡದೋಣಿಗಳಿಗೆ ತಿಂಗಳಿಗೆ 500 ಲೀಟರ್ ಸೀಮೆಎಣ್ಣೆ ನೀಡಬೇಕೆಂದು ಕಾಂಗ್ರೆಸ್ ಆಗ್ರಹಿಸುತ್ತಿದೆ. ಕರಾವಳಿಯಲ್ಲಿ ಬೋಟುಗಳ ಡೀಸೆಲ್ ಕಥೆಯೂ ಅಷ್ಟೇ.
ಸಂಘಟನೆಗಳು ಒಟ್ಟು ಸೇರಿ ಅವರ ಕ್ರಿಯಾ ಸಮಿತಿ ರಚಿಸಿ ನಿನ್ನೆ ಸಿದ್ದರಾಮಯ್ಯರನ್ನು ಭೇಟಿ ಮಾಡಿದ್ದಾರೆ, ರಾಜ್ಯದ ಅಧ್ಯಕ್ಷರನ್ನು ಭೇಟಿ ಮಾಡಿದ್ದಾರೆ ಬೆಂಗಳೂರಿನಲ್ಲಿ. ನನ್ನ ಪ್ರಶ್ನೆ ಇರೋದು, ಇವತ್ತು ಮೀನುಗಾರರಿಗೆ 300 ಲೀಟರು, ನಾಡದೋಣಿಗರಿಗೆ 300 ಲೀಟರ್ ಸೀಮೆಎಣ್ಣೆ ಕೊಡ್ತಾ ಇದ್ದಾರೆ. ಅದು ನೀವು ಎಷ್ಟು ಸಮಯದ ನಂತರ ಕೊಡ್ತಾ ಇದ್ದೀರಿ? ಅವರ ಬೇಡಿಕೆ ಇದೆ, ಅದನ್ನು ಕನಿಷ್ಠ 500 ಲೀಟರ್ಗಳಿಗೆ ಏರಿಕೆ ಮಾಡಿ. ಸಿದ್ದರಾಮಯ್ಯವರು ಅಂದು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿದ್ದಾಗ ಕೊಟ್ಟಿರ್ತಕ್ಕಂಥ ಕೋಟಾ ಕೊಟ್ಟು ಬಿಟ್ರೆ 1 ಲೀಟರ್ ಡೀಸೆಲ್ ಅನ್ನಾಗ್ಲಿ ಪೆಟ್ರೋಲ್ ಅನ್ನಾಗ್ಲಿ ಸೀಮೆಎಣ್ಣೆ ಆಗಲಿ ಜಾಸ್ತಿ ಮಾಡಿದ್ದು ಇಲ್ಲ ಬಿಜೆಪಿಯವರು. ಅದೇ ರೀತಿ ಡೀಸೆಲ್ ಈ ದೊಡ್ಡ ಟ್ರೋಲ್ ಬೋಟ್ಗಳು ಏನಿದಾವೆ ಅದಕ್ಕೆ 300 ಲೀಟರ್ ಕೊಡ್ತಾ ಇದ್ದಾರೆ. ಅವರು ಕೇಳ್ತಾರೆ ಕನಿಷ್ಠ 500 ಲೀಟರ್ ನಮ್ಗೆ ಉಪಯೋಗ ಇದೆ, ಸಬ್ಸಿಡೈಸ್ ಕೊಡಿ. ರಾಜ್ಯ ಸರ್ಕಾರದ ಅನುದಾನವನ್ನು ಕಡಿತಗೊಳಿಸ್ತಕ್ಕಂಥ ಸೆಂಟ್ರಲ್ ಗವರ್ಮೆಂಟ್ಗೆ ಏನು ನಷ್ಟ ಇಲ್ಲ. ಅವರ ಬೇಡಿಕೆಯನ್ನು ಕೂಡ ಡೀಸೆಲ್ ಮತ್ತು ಸೀಮೆ ಎಣ್ಣೆ ಕೊಡ್ಲಿಕ್ಕೆ ಸಾಧ್ಯ ಆಗಲಿ, 1 ಲೀಟರ್ ಜಾಸ್ತಿ ಮಾಡಲಿ. ಮತ ಕೇಳುವಾಗ ಮಾತ್ರ ಬಿಜೆಪಿ ಅವರು ತೆಗೆದು ಬಾಯಿ ತೆಗೆದ್ರೆ ಸಾಕು, ಮೊಗವೀರರು ಬೆಸ್ತರು ಎಲ್ಲ ನಮ್ಮ ಕಡೆ, ನಮ್ಮ ಸಮಸ್ಯೆಗೆ ಓಟ್ ಹಾಕಿ ನಾವು ಅವರಿಗೆ ರಕ್ಷಣೆ ಕೊಡ್ತೀವಿ.
ಮಂಗಳೂರು ಮೀನುಗಾರಿಕಾ ಪ್ರದೇಶ ಕುಸಿಯುವ ಭೀತಿಯಲ್ಲಿದ್ದರೂ ಸರ್ಕಾರ ಯಾವುದೇ ಅನುದಾನವನ್ನ ಒದಗಿಸಿಲ್ಲ.
ಈ ನಾಡದೋಣಿಗಳಿಗೆ ಅವರಿಗೆ ಮಂಗಳೂರಿನಲ್ಲಿ ಇದ್ದಂತ ಏನು ಬೋಟ್ ಯಾರ್ಡ್ ಏನಿದೆ ಅದು ಬಿರುಕು ಬಿಟ್ಟು ಬೀಳುವ ಪರಿಸ್ಥಿತಿಯಲ್ಲಿ, ಆದರೆ ಅದಕ್ಕೆ 1 ರೂಪಾಯಿ ಅನುದಾನವನ್ನು ಕೊಡಲಿಲ್ಲ. 1 ಪೈಸೆ ಅನುದಾನ ಕಳೆದ ಬಜೆಟ್ ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮೀನುಗಾರರಿಗೆ ಕೊಡಲಿಲ್ಲ, ಉತ್ತರ ಕನ್ನಡಕ್ಕೂ ಕೊಡಲಿಲ್ಲ. ಯಾವುದೆಲ್ಲ ಕಾಂಗ್ರೆಸ್ ಕಾಲದಲ್ಲಿ ಅಭಿವೃದ್ಧಿಗಳಾಗಿತ್ತು ಅದು ಬಿಟ್ಟರೆ ಬಿಜೆಪಿ ಕಾಲದಲ್ಲಿ ಯಾವುದನ್ನೂ ಮಾಡದಂತ ಪರಿಸ್ಥಿತಿ.
ಮೀನುಗಾರರ ಹೆಸರಿನಲ್ಲಿ ಬೀದರ್, ಬೆಳಗಾವಿಯಂತಹ ಪ್ರದೇಶಗಳಲ್ಲಿ ನೂರಾರು ಮನೆಗಳನ್ನ ವಿತರಿಸಲಾಗಿದೆ. ಆದರೆ ಮೀನುಗಾರರೇ ಇರುವ ಕರ್ನಾಟಕ ಕರಾವಳಿಯಲ್ಲಿ ವಿಧಾನಸಭಾ ಕ್ಷೇತ್ರಕ್ಕೆ 15, 25ರಂತೆ ಮನೆಗಳನ್ನ ನೀಡಲಾಗಿದೆ. ಯಾಕೆ ಹೀಗೆ ಮಾಡಲಾಗಿದೆ ಎನ್ನುವ ಬಗ್ಗೆ ಯಾರೊಬ್ಬರೂ ಉತ್ತರಿಸುತ್ತಿಲ್ಲ. ಮೀನುಗಾರರು ಬೆಸ್ತರು ನಮ್ಮ ಕಡೆ ಎಂದು ಬಿಜೆಪಿಯವರು ಮಾತನಾಡ್ತಾರೆ.
ಮೊಗವೀರ ಸಮಾಜಕ್ಕೆ ಅಥವಾ ಮೀನುಗಾರರಿಗೆ ಕೊಡುವಂತ ಮನೆಗಳು, ಮೀನುಗಾರರಿಲ್ಲ ಅಲ್ಲಿ 250 ಮನೆಗಳು, ಬೀದರ್ಗೆ 150 ಮನೆ, ಬೆಳಗಾವಿಗೆ 250 ಮನೆ, ಎಲ್ಲಿ ಮೀನುಗಾರರಿದ್ದಾರೆ ಅಲ್ಲಿ 25 ಮನೆ, ಮಂಗಳೂರು ದಕ್ಷಿಣಕ್ಕೆ 25, ಮೂಡುಬಿದಿರೆಗೆ 30. ಅಯ್ಯೋ, what is the purpose? ಮಂತ್ರಿ ಇದ್ದಾರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು.
ಬಿಜೆಪಿ ಕೇವಲ ಮೀನುಗಾರರ ಮತ ಕೇಳುವ ಕೆಲಸವನ್ನಷ್ಟೇ ಮಾಡ್ತಿದ್ದು, ಸರ್ಕಾರ ಬಂದರು ಅಭಿವೃದ್ಧಿಗೆ ಮೀನುಗಾರರಿಗೆ ಏನಾದರೂ ಕೊಟ್ಟಿದ್ದರೆ ಶ್ವೇತಪತ್ರದ ಮೂಲಕ ಮುಂದೆ ಬರಬೇಕೆಂದು ಆಗ್ರಹಿಸಿದರು. ಕರಾವಳಿ ಮೀನುಗಾರರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಎಲ್ಲ ಮೀನುಗಾರ ಸಂಘಟನೆಗಳು ಒಂದಾಗಿದ್ದು, ಬೆಂಗಳೂರಿನಲ್ಲಿ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯರವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಲಾಗಿದೆ. ಈ ಬಗ್ಗೆ ಸಿದ್ದರಾಮಯ್ಯರವರು ಅಧಿವೇಶನದಲ್ಲಿ ಸರ್ಕಾರದ ಗಮನ ಸೆಳೆಯಲಿದ್ದಾರೆ. ಅಲ್ಲದೆ ಕರಾವಳಿಯ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಪ್ರತ್ಯೇಕ ಪ್ರಣಾಳಿಕೆಯನ್ನ ಸಿದ್ಧಪಡಿಸಲಿದ್ದು, ಈಗಾಗಲೇ ವಿವಿಧ ಸಮುದಾಯಗಳ ಮುಖಂಡರೊಂದಿಗೆ ಸಭೆ ನಡೆಸಿ ಅಹವಾಲುಗಳನ್ನು ಆಲಿಸಲಾಗಿದೆ ಎಂದು ವಿವರಿಸಿದರು.
ಬನ್ನಿ, ನೀವು ನಮ್ಮ ಚರ್ಚೆಗೆ ಬನ್ನಿ ಅಂತ ಹೇಳೋದನ್ನು ನಾವು ಕೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಹಾಗಾಗಿ ಮೀನುಗಾರಿಕೆಗೆ ಅವರು ಕೊಟ್ಟಿರ್ತಕ್ಕಂಥದ್ದು ಬರೇ ಶೂನ್ಯ, ಬರೇ ಉಪಯೋಗ ಮಾಡಿದ್ರು, ರಾಜಕೀಯ ದಾಳ ಮಾಡಿದ್ರು ಹೊರತು ಮೀನುಗಾರಿಕೆ ಯಾರು ಮಾಡ್ತಾರೆ ಅವರಿಗೆ ಅವರು ದೊಡ್ಡ ಮೋಸ ಮಾಡಿದ್ದಾರೆ ಈ ರಾಜ್ಯದಲ್ಲಿ ಅಂತ ಹೇಳುವುದನ್ನ ನಾನು ಅವರ ಈ ಡಬ್ಬ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈ ವಿಚಾರವನ್ನು ನಾವು ಇಲ್ಲಿಗೆ ಬಿಡೋದಿಲ್ಲ. ನಾನು ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ಮೀನುಗಾರಿಕೆ ಭಾಗದ, ಕರಾವಳಿ ಭಾಗದ ಪ್ರವಾಸೋದ್ಯಮ ಮತ್ತು ಜನಜೀವನಕ್ಕೆ ಅತ್ಯಂತ ದೊಡ್ಡ ಕೊಡುಗೆ ಕೊಟ್ಟಿರ್ತಕ್ಕಂಥ ಮೀನುಗಾರರಿಗೆ, ಆರ್ಥಿಕ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮೀನುಗಾರರಿಗೆ, ಕಷ್ಟದ ಜೀವನವನ್ನು ಸಾಗಿಸುತ್ತಿರುವಂತಹ ಮೀನುಗಾರರಿಗೆ ಮಾಡಿರ್ತಕ್ಕಂಥ ಮೋಸದ ಬಗ್ಗೆ ಮುಂದೆ ಬರ್ತಕ್ಕಂಥ ಅಧಿವೇಶನ ನಾಳೆ 19 ತಾರೀಕಿಗೆ ಏನು ಬೆಳಗಾವಿಯಲ್ಲಿ ಅಧಿವೇಶನ ಪ್ರಾರಂಭ ಆಗ್ತದೆ. ಅಲ್ಲಿ ನಾವು ಇದನ್ನ ಕೂಲಂಕುಷವಾಗಿ ನಿಯಮ 330ರ ಅಡಿಯಲ್ಲಿ ಚರ್ಚೆ ಮಾಡಲಿಕ್ಕೆ ಅವಕಾಶವನ್ನು ಕೊಡಬೇಕು ಅಂತ ಸಿದ್ದರಾಮಯ್ಯ ಜೊತೆ ನಾನು ಈಗಾಗಲೇ ಕೇಳಿದ್ದೇನೆ. ಅಥವಾ ಕಾಲಿಂಗ್ ಅಟೆನ್ಷನ್ ಹಾಕಿ ಕರಾವಳಿ ಭಾಗದ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಮತ್ತು ಉಡುಪಿ ಈ ಜಿಲ್ಲೆಯ ಮೀನುಗಾರರ ಸಮಗ್ರ ಪರಿಸ್ಥಿತಿ ಯಾವ ರೀತಿಯಲ್ಲಿದೆ, ಯಾವ ರೀತಿ ಅವರಿಗೆ ಸಹಾಯ ಮಾಡಬಹುದು, ಈ ರೀತಿಯಲ್ಲಿ ಚರ್ಚೆಗಳನ್ನು ವಿಧಾನಸಭೆಯಲ್ಲಿ ಮಂಡನೆ ಮಾಡಬೇಕು ಅಂತ ಹೇಳುವುದನ್ನು ಕೂಡ ನಾನು ಕೇಳಿಕೊಂಡಿದ್ದೇನೆ. ಇದಕ್ಕೆ ಪೂರಕವಾದ ದಾಖಲೆಗಳನ್ನು ಕೂಡ ನಾನು ಅವರಿಗೆ ಕೊಡಲಿಕ್ಕೆ ತಯಾರನ್ನು ಮಾಡ್ತಾ ಇದ್ದೇನೆ.
ಕಳೆದ ಪರೇಶ್ ಮೇಸ್ತಾ ಸಾವಿನ ಸಂದರ್ಭದಲ್ಲಿ ಹನಿ ಹನಿ ರಕ್ತಕ್ಕೆ ನ್ಯಾಯ ಕೊಡೋದಾಗಿ ಹೇಳಿಕೊಂಡಿದ್ದ ಸಂಸದ ಅನಂತಕುಮಾರ್ ಹೆಗಡೆ ಇದೀಗ ಸಿಬಿಐ ವರದಿಯ ನಂತರ ಎಲ್ಲಿದ್ದಾರೆ ಎಂದು ಕಾಂಗ್ರೆಸ್ ವಕ್ತಾರ ಐವಾನ್ ಡಿಸೋಜಾ ಪ್ರಶ್ನಿಸಿದರು. ಐವಾನ್ ಡಿಸೋಜಾ ಯಾವತ್ತೂ ಚುನಾವಣೆಯನ್ನ ಗೆದ್ದವರಲ್ಲ. ಅವರು ಪರೇಶ್ ಮೇಸ್ತನ ಬಗ್ಗೆ ಮಾತನಾಡುವ ನೈತಿಕ ಹಕ್ಕಿಲ್ಲ ಎಂದಿರುವ ಬಿಜೆಪಿ ಮುಖಂಡರು ಮೂರ್ಖರಿದ್ದಾರೆ.
ತಪ್ಪು ಮಾಡಿದವರಿಗೆ ಕೇಸ್ ಹಾಕುವಂತಹದ್ದು, ತನಿಖೆ ಮಾಡುವಂತಹದ್ದು it is the duty of the police. ಅದರಲ್ಲಿ ಇಂಟರ್ಫಿಯರ್ ಆಗ್ಬೇಕಾ? ಕಾನೂನಿನ ಪರಿಮಿತಿ ಯಾರಿಗೂ ಗೊತ್ತಿಲ್ಲ. ಅವರು ಇದನ್ನೆಲ್ಲ ಮಾತು ಬೇರೆ ಏನು ಹೇಳಿದ್ರು? ಪರೇಶ್ ಮೇಸ್ತಾ ಸಾವಿನ ಪ್ರಕರಣವನ್ನು ರಾಜಕಾರಣ ಮಾಡಿದವರು ಅನಂತಕುಮಾರ್ ಹೆಗಡೆ ಹೇಳಿದ್ರಲ್ಲ, ಪ್ರತಿಯೊಂದು ರಕ್ತಿನ ಕಣಕ್ಕೂ ನಾನು ನ್ಯಾಯ ಕೊಡ್ತೇನೆ ಅಂತ. ಈಗ ಮಾತಾಡಬೇಕು. 4-5 ಜನರ ಮೇಲೆ ಕೊಲೆ ಆರೋಪದ ಕೇಸನ್ನು ಹಾಕಿಸಿದ್ರಲ್ವಾ? ಈಗ ಅವರದೇ ಸರ್ಕಾರ ಡಬಲ್ ಇಂಜಿನ್, ಅವರದೇ ಸರ್ಕಾರದ ರಿಪೋರ್ಟ್ ಅವರು ನಿರಪರಾಧಿಗಳು, ಅವರ ಮೇಲೆ ಏನೂ ಸಾಕ್ಷಿ ಇಲ್ಲ, ಅವರಲ್ಲಿ ಇನ್ವಾಲ್ವ್ ಆಗಿಲ್ಲ ಅಂತ 5 ಜನರು 302 ಕೇಸಿನ ಅವರ ಮೇಲೆ ನಾವು ಸಬ್ಮಿಟ್ ಮಾಡ್ತೇವೆ ಕೋರ್ಟಿಗೆ, ಅವರನ್ನು ಬಿಟ್ಟುಬಿಡಿ ಅಂತ ಸಿಬಿಐನವರು ಹೇಳಿದ್ರಲ್ವಾ, ಅದು ನಾನು ಹೇಳಿದ್ದ.
ನಾನು ಮಂಡಳ ಪಂಚಾಯತ್ ಚುನಾವಣೆಯನ್ನ ಗೆದ್ದು ಅಧ್ಯಕ್ಷನಾಗಿದ್ದೆ. ವಿಧಾನ ಪರಿಷತ್ ಸದಸ್ಯನಾಗಿ ಸಿದ್ದರಾಮಯ್ಯ, ಕುಮಾರಸ್ವಾಮಿ ಮುಖ್ಯಮಂತ್ರಿಗಳಾಗಿದ್ದ ಕಾಲದಲ್ಲಿ ಮುಖ್ಯ ಸಚೇತಕನಾಗಿಯೂ ಕೆಲಸ ಮಾಡಿದ್ದೇನೆ. ಶಾಸಕರನ್ನ ಸಂಸದರನ್ನ ಪ್ರಶ್ನಿಸಲು ಜನಸಾಮಾನ್ಯರಿಗೆ ಹಕ್ಕಿದೆ. ಶಾಸಕ ಸಂಸದರೇ ಆಗಬೇಕೆಂದಿಲ್ಲ ಎಂದು ತಿರುಗೇಟು ನೀಡಿದರು.
ಪ್ರಶ್ನೆ ಮಾಡುವವನು ಪ್ರಶ್ನೆ ಮಾಡ್ಲಿಕ್ಕೆ ಹಕ್ಕಿಲ್ಲ ಅಂತ ಹೇಳುವವನು, ನಾನು ಹೇಳ್ತೇನೆ, ಅವನು ದೇಶದ ಸಂವಿಧಾನದ ವಿರೋಧಿ. Because questioning power each and every person. I am also an advocate.
Bhatkal block Congress ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಚಿತ್ರಾಪುರ, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷ ಅಬ್ದುಲ್ ಮಜೀದ್, ಮಾಜಿ ಅಧ್ಯಕ್ಷ ವಿಠಲ್ ನಾಯ್ಕ್, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ನಯನಾ ನಾಯ್ಕ್, ಜಯಲಕ್ಷ್ಮಿ ಗೊಂಡ, ಫರ್ಜಾನಾ, ಶೈನಾ ಮೊದಲಾದವರು ಉಪಸ್ಥಿತರಿದ್ದರು. ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಸುಪ್ತ ಪ್ರತಿಭೆಗಳನ್ನು ಹೊರತರುವುದೇ ಪ್ರತಿಭಾ ಕಾರಂಜಿ. ಸರ್ಕಾರ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಯಲ್ಲಿ ಇಂತಹ ಕಾರ್ಯಕ್ರಮಗಳಲ್ಲಿಯೂ ಪಾಲ್ಗೊಳ್ಳಲು ವೇದಿಕೆ ಒದಗಿಸಿಕೊಡುವುದು ನಿಜಕ್ಕೂ ಅರ್ಥಪೂರ್ಣ ಎಂದು ಅಂಕೋಲಾ ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ ಹೇಳಿದರು. ಅಂಕೋಲಾ ಪಟ್ಟಣದ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವವನ್ನು ಬುಧವಾರ ಉದ್ಘಾಟಿಸಿ ಮಾತನಾಡಿ, ಸ್ವಾತಂತ್ರ್ಯ ಸಂಗ್ರಾಮದ ಈ ಪುಣ್ಯಭೂಮಿಯಲ್ಲಿ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವವನ್ನು ಹಮ್ಮಿಕೊಂಡಿರುವುದು ಹೆಮ್ಮೆ ಎಂದರು.
ಕೆಲವರಲ್ಲಿ ಟ್ಯಾಲೆಂಟ್ ಎಷ್ಟೇ ಸಣ್ಣ ಮಗು ಇರಲಿ, ಯಾರೇ ಎಷ್ಟೇ ಇರಲಿ, ಎಲ್ಲರಲ್ಲೂ ಒಂದು ಕಲೆ ಅನ್ನೋದು ಟ್ಯಾಲೆಂಟ್ ಅಲ್ಲಿ ಇದ್ದೇ ಇರುತ್ತೆ. ಅದನ್ನು ವ್ಯಕ್ತ ಮಾಡಿಸ್ಲಿಕ್ಕೆ ಇಂತಹ ಸ್ಟೇಜ್ ಕಾರ್ಯಕ್ರಮಗಳಾದ್ರೆ ಮಾತ್ರ ಅವ್ರ ಪ್ರತಿಭೆಯನ್ನ ನಾವು ಹೊರಗೆ ತರಲಿಕ್ಕಾಗತ್ತೆ. ಇದಕ್ಕೆ ಸಹಕಾರ ಕೊಟ್ಟಂತಹ ಶಿಕ್ಷಣಾಧಿಕಾರಿಗಾಗಲಿ, ರಾಜ್ಯದಿಂದ ಎಲ್ಲರೂ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಒಳ್ಳೆ ರೀತಿಯಿಂದ ನಿರ್ವಹಿಸ್ತಾ ಇದ್ದೀರಾ ಹೇಳ್ಕೊಂಡು ನಿಮ್ಮ ಪ್ರತಿಭೆ ಆದಷ್ಟು ಈ ಸಲ ಆಗಲಿಲ್ಲ ಅಂದ್ರೆ ಒಳ್ಳೆದಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಅನ್ನ ಪ್ರತಿಭೆಯನ್ನು ಇನ್ನೂ ಹೆಚ್ಚಿನ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ಕೊಂಡು.
ಕಾರ್ಯಕ್ರಮದ ಮುಖ್ಯ ಅತಿಥಿ ಪುರಸಭೆ ಮುಖ್ಯಾಧಿಕಾರಿ ಎನ್ಎಂ ಮೇಸ್ತಾ ಮಾತನಾಡಿ, ಪ್ರತಿಭಾ ಕಾರಂಜಿಯಂತಹ ಕಾರ್ಯಕ್ರಮಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರುವ ವಿದ್ಯಾರ್ಥಿಗಳಿಂದ ಹಿಡಿದು ಪಟ್ಟಣ ಪ್ರದೇಶದ ವಿದ್ಯಾರ್ಥಿಗಳಲ್ಲಿರುವ ಪ್ರತಿಭೆಗಳಿಗೆ ಇದೊಂದು ಉತ್ತಮ ವೇದಿಕೆಯಾಗಿದೆ ಎಂದರು.
ಮಕ್ಕಳ ಒಂದು ಪ್ರತಿಭೆ ಅಂದ್ರೆ ಅವರಲ್ಲಿ ಏನೋ ಒಂದು ಶಕ್ತಿ ಅಡಗಿದೆ. ಆ ಶಕ್ತಿಯನ್ನ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಕಾಣಿಸುವಂತ ಒಂದು ಒಳ್ಳೆಯ ವೇದಿಕೆ. ಯಾಕಂತಂದ್ರೆ ನಮ್ಮ ಭಾರತೀಯ ಪರಂಪರೆ, ಸಾಂಸ್ಕೃತಿಕ ಪರಂಪರೆ ಸ್ಟಾರ್ಟಿಂಗ್ ನ ಬಂದಾಗ ಆ ಯಕ್ಷಗಾನ ಮೂಲಕ ಏನು ಅವರ ಒಂದು ಡ್ಯಾನ್ಸ್ ನೃತ್ಯವನ್ನು ನಮ್ಮ ಇಲ್ಲಿ ಕಾಣಿಸಿದ್ರು, ನಮ್ಮ ಮೈಯೆಲ್ಲ ಅಂದ್ರೆ ರೋಮಾಂಚನ ಆಗುತ್ತೆ. ಅಂದ್ರೆ ನಾವು ಭಾರತೀಯರು ಯಾವತ್ತು ಸಾಂಸ್ಕೃತಿಕಕ್ಕೆ ಯಾವತ್ತು ನಾವು ಬೆಲೆ ಕೊಡೋರು. ಹಾಗೆ ಮಕ್ಕಳ ಅವರ ವಿದ್ಯಾಭ್ಯಾಸದ ಜೊತೆಗೆ ಅವರಲ್ಲಿರುವಂತಹ ಶಕ್ತಿಯನ್ನ ಅವರು ಈ ಸ್ಟೇಜ್ ಮೂಲಕ ಕಾಣಿಸಿ ಅವರನ್ನ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಪೇರೆಂಟ್ಸ್ ಶಾಲಾ ಪಾಲಕರು ಮಾಡ್ಬೇಕಂತ ಕೇಳ್ಕೊಳ್ತಾ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ತಾಲೂಕಾ ಪಂಚಾಯತ್ ಆಡಳಿತಾಧಿಕಾರಿ ನಾಗೇಶ್ ರಾಯ್ಕರ್ ಮಾತನಾಡಿ, ಎಲ್ಲಾ ವಿದ್ಯಾರ್ಥಿಗಳು 100ಕ್ಕೆ 100 ಅಂಕ ಪಡೆದರೆ ಸಾಲದು, ಪಠ್ಯದ ಜೊತೆಯಲ್ಲಿ ಪಠ್ಯೇತರ ಚಟುವಟಿಕೆಯಲ್ಲಿ ಭಾಗವಹಿಸಿ ಸರ್ವಾಂಗೀಣ ಪ್ರಗತಿ ಸಾಧಿಸಿ ಎಂದರು.
ವರ್ಷಗಳಿಂದ ಈ ರೀತಿಯ ಪ್ರತಿಭಾ ಕಾರಂಜಿಯನ್ನು ನಾವು ನಡೆಸಿಕೊಂಡು ಬರ್ತಾ ಇದ್ದೀವಿ. ಇದು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮಕ್ಕಳಿಗಾಗಿ ಇಲಾಖಾ ಕಾರ್ಯಕ್ರಮದಡಿಯಲ್ಲಿ ರೂಪಿಸಿದಂಥ ಇದೊಂದು ಕಾರ್ಯಕ್ರಮ. ವಿದ್ಯಾರ್ಥಿಗಳಲ್ಲಿರುವ ಸುಪ್ತ ಪ್ರತಿಭೆಯನ್ನು ಅನಾವರಣ ಮಾಡುವ ಇದೊಂದು ಒಳ್ಳೆಯ ಅವಕಾಶ. ಈಗಾಗಲೇ ಖಾಸಗಿ ವಾಹಿನಿಗಳು ವಿದ್ಯಾರ್ಥಿಗಳಲ್ಲಿರುವ ಸುಪ್ತ ಪ್ರತಿಭೆಯನ್ನು ಅನಾವರಣ ಕಾಲಕಾಲಕ್ಕೆ ಅನಾವರಣಗೊಳಿಸ್ತಾ ಇದ್ದೇವೆ. ಇಲ್ಲಿ ಶಿಕ್ಷಣ ಇಲಾಖೆ ತಮ್ಮದೇ ಆದ ಕಾರ್ಯಕ್ರಮದಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ವಿದ್ಯಾರ್ಥಿಗಳಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ, ಅದರಲ್ಲೂ ಸಹ ಶಿಕ್ಷಕರು ಪ್ರತಿಯೊಂದು ವಿದ್ಯಾರ್ಥಿಯಲ್ಲಿರುವಂಥ ವಿವಿಧ ಸುಪ್ತ ಪ್ರತಿಭೆಯನ್ನು ಗುರುತಿಸಿ ಆ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಕೌಶಲ್ಯವನ್ನು ಕೊಟ್ಟು ಅವರನ್ನು ರೂಪಿಸಲು ಶಿಕ್ಷಣ ಇಲಾಖೆ ಸಹಕಾರಿಯಾಗುತ್ತೆ. ಮತ್ತು ಕೇವಲ ಶಿಕ್ಷಣ, ಮನರಂಜನೆ ಮತ್ತು ಅಭಿವೃದ್ಧಿಗಷ್ಟೇ ಅಲ್ಲ, ಶೈಕ್ಷಣಿಕ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲೂ ಸಹ ಶಿಕ್ಷಣ ಇಲಾಖೆ ಈ ಒಂದು ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಕಾರಣೀಕರ್ತ ಆಗುತ್ತೆ ಈ ಒಂದು ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ.
ವೇದಿಕೆಯಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪಿವೈ ಸಾವಂತ್, ಕುಮಟಾ ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ಎಲ್ ಭಟ್, ಪ್ರತಿಭಾ ಕಾರಂಜಿಯ ಜಿಲ್ಲಾ ನೋಡೆಲ್ ಅಧಿಕಾರಿ ಎಎಂ ನದಾಫ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾಧ್ಯಕ್ಷ ಜಗದೀಶ್ ನಾಯಕ್, ಜಿಲ್ಲಾಧ್ಯಕ್ಷ ಆನಂದು ಗಾಂವ್ಕರ್, ಜಿಲ್ಲಾ ಉಪಾಧ್ಯಕ್ಷ ರತ್ನಾಕರ್ ನಾಯ್ಕ್, ಚಿತ್ರಕಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಉದಯ್ ನಾಯ್ಕ್, ಪ್ರಾಂಶುಪಾಲರ ಸಂಘದ ತಾಲೂಕಾಧ್ಯಕ್ಷ ಮಹೇಶ್ ನಾಯಕ್, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಸುಧೀರ್ ನಾಯಕ್, ತಾಲೂಕಾಧ್ಯಕ್ಷ ಮೋಹನ್ ನಾಯ್ಕ್, ಮಾಧ್ಯಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷ ಪ್ರಭಾಕರ್ ಭಟ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು, ಶಿಕ್ಷಕ ಸಂಘದವರು, ಶಿಕ್ಷಕರು, ವಿದ್ಯಾರ್ಥಿಗಳು, ಪಾಲಕ ಪೋಷಕರು, ಶಿಕ್ಷಣಾಸಕ್ತರು, ವಿವಿಧ ಸ್ತರದ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಈಶ್ವರ್ ನಾಯ್ಕ್ ಸ್ವಾಗತಿಸಿದ್ರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಳಲಕ್ಷ್ಮಿ ಪಾಟೀಲ್ ವಂದಿಸಿದ್ರು. ಪ್ರೀತಂ ಯಕ್ಷನೃತ್ಯ ಪ್ರದರ್ಶಿಸಿದ್ರು. ಸೌಮ್ಯ ಸಂಗಡಿಗರು ಪ್ರಾರ್ಥಿಸಿದ್ರು. ಜೈಹಿಂದ್ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ನಾಡಗೀತೆ ಪ್ರಸ್ತುತಪಡಿಸಿದ್ರು. ಸರ್ಕಾರಿ ಪ್ರೌಢಶಾಲೆ ಅಂಕೋಲಾದ ವಿದ್ಯಾರ್ಥಿಗಳು ರೈತಗೀತೆ ಹಾಡಿದ್ರು. ಶಿಕ್ಷಕರಾದ ಬಾಲಚಂದ್ರ ನಾಯಕ್ ಮತ್ತು ರೇಖಾ ಹೆಗಡೆ ನಿರ್ವಹಿಸಿದ್ರು. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620.
Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian Bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.